ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ.
ಶುಕ್ರವಾರದಿಂದ ಶುಕ್ರವಾರದವರೆಗೂ ಜಾತ್ರೆ ಇದೆ. ಇವತ್ತಿನ ನಾವು ವಿಡಿಯೋ ಮಾಡಿ ತೋರಿಸ್ತೀವಿ. ಇದು ಮತ್ತೆ ಅಮ್ಮ ಕಮಲ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಇದು ಮತ್ತೆ ಅಮ್ಮ ಕಮಲ, ತಾತ ಜಗಪ್ಪ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಈಗ ನಮ್ಮ ಅಕ್ಕ ಅಲ್ಲಿ ಬಾಗಿಲೊಳಗೆ ಇದ್ದಾರೆ.
ಯಾವ ಇವು ಇವೆಲ್ಲ ಇರ್ತಾವೆ, ಬಿಡೋದಿಲ್ಲ.
ಬರ್ತಾ ಇರ್ಬೋದು ನಮ್ಮ ನಾಗಂಟಿ, ನಿನ್ ಮುಖ ತೋರ್ಸಂಟಿ.
ಬ್ರದರ್, ಗಂಡ್ ಮಗುನ ಹೆಣ್ಮಗು? ಅಬ್ಬಬ್ಬಬ್ಬ, lottery, income tax. Congratulation brother, congratulation.
ಆಮೇಲೆ ನೆಕ್ಸ್ಟ್ ಈಗ ಹೊರಗ್ ಹೋಗ್ತಾ ಇದೀವಿ. ನೋಡಿ, ಅಲ್ಲಿ ನಮ್ ಜಗಪ್ಪ ತಾತ ಅಲ್ಲೋಗಿ ಮತ್ತೆ ನಿಂತಿದ್ದಾರೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಇತ್ತು.
ಕಾವ್ಯಕ್ಕ ಒಳಗ್. ಹಾಯ್ ಗೈಸ್, ಈಗ ನಮ್ಮ ಕಾವ್ಯಕ್ಕನ್ನ ನೋಡ್ತೀವಿ. ಈಗ ಎತ್ಕಡೆ ಇರೋದು ನೋಡೋಣ ಬನ್ನಿ. ಹಿಂದೆ ಬಾ.
ಅದ ತೆಗ್ದಿರ್ಬಾರ್ದು, ಸೈಕ್ ಸೈಕ್ ತೆಗ್ದಿಲ್ ಬಿಡು.
ಇವತ್ತಿನ ಹೇಳ್ತೀನಿ. ಹಾಯ್ ಗಾಯ್ಸ್, ಇವತ್ತು ನಾನು ನಮ್ಮೂರಲ್ಲಿ ಜಾತ್ರೆ ಅಂತ ಅಂದಿದ್ನಲ್ಲ, ಇವತ್ತು ದೇವ್ರಿಗೆ 10 ಗಂಟೆ ಮೇಲೆ ಮೊದಲಿನ ಶಾಸ್ತ್ರ ಮಾಡ್ತಾರೆ. ಆಮೇಲೆ ಟ್ಯೂಸ್ಡೇ ಕಳ್ಸೋದ್ಕೊರೋರೆಲ್ಲ ಉಪವಾಸ ಇರಬೇಕು. ಆಮೇಲೆ ಮರಿ ಕಡಿತಾರೆ, ಚಿಕನ್ ಕಡಿತಾರೆ, ನೆಂಟರು ಬಸ್ತು ಎಲ್ಲ ಬರ್ತಾರೆ. ಆಮೇಲೆ ಸಾಯಂಕಾಲ 1 ಗಂಟೆ 2 ಗಂಟೆ ಆಗುತ್ತೆ ಊಟ ಮಾಡೋದು. ಇನ್ನು ವೆಡ್ನಸ್ಡೇ ಥರ್ಸ್ಡೇ ದೇವ್ರನ್ನ ತಲೆ ಮೇಲೆ ಕೊಡ್ತಾರೆ. ಆಮೇಲೆ ಫ್ರೈಡೇ ಜಾತ್ರೆ ಮುಗಿಯುತ್ತೆ. ಸ್ಯಾಟರ್ಡೆ ಮಡ್ಲಕ್ಕಿ ಎಲ್ಲ ತಲೆ ಮೇಲೆ ಕೊಡ್ತಾರೆ. ಮತ್ತೆ ಸಂಡೇ ಮಡ್ಲಕ್ಕಿ ಹಾಕ್ತಾರೆ ದೇವ್ರಿಗೆ. ನಮ್ಮೂರಲ್ಲಿ ಅಷ್ಟೇ ನಡೆಯೋದು ಜಾತ್ರೆ. ಒಂದ್ ವೀಕ್ ನಡೆಯುತ್ತೆ, ತುಂಬಾ ಜೋರಾಗಿ ನಡೆಯುತ್ತೆ. ನೀವು ಕೂಡ ಬಂದು ನೋಡ್ಬೋದು.
ಹೇಳ್ರ ಚೆಲ್ಲಿ ನಾನು.
ಅಕ್ಕ, ಅದು ನಮ್ಮ ಅಕ್ಕ ಅವರು ನೋಡ್ಸ್ಕೊಂತಿದ್ದಾರೆ ನೋಡ್ಬಾರ್ದು ಅಂತ. ಅವ್ರ ಹೆಸರು ದರ್ಶಿನಿ ಅಂತ ಅವ್ರ ಹೆಸರು. ಹಾಯ್ ಗೈಸ್, ಇವತ್ತು ಮೊದಲಿನ ಶಾಸ್ತ್ರ ಅಂದಿದ್ನಲ್ಲ, ಊರಲ್ಲೆಲ್ಲ ಫುಲ್ ಲೈಟಿಂಗ್ಸ್ ನಡೀತಿದೆ, ಲೈಟಿಂಗ್ಸ್ ಹಾಕಿದ್ದಾರೆ, ತುಂಬ ಜೋರಾಗಿ ಎಲ್ಲ ಹಬ್ಬ ಮಾಡ್ತಾರೆ. ಅಂಡ್ ನಾಳೆ ತುಂಬಾ ಸೈಕ್ ಆಗಿರುತ್ತೆ ಡೇ ಮಾತ್ರ. ಬಂದು ಬಳಗ ಎಲ್ಲ ಬಂದಿರ್ತಾರೆ. ಅಂಡ್ ಇವತ್ತು ಮೊದ್ಲಿನ ಶಾಸ್ತ್ರ ತೋರ್ಸಕ್ಕೆ ಬರ್ತೀವಿ, ಅಲ್ಲಿ ತನಕ ಕಾಯ್ತಾರೆ. ಅಲ್ಲಿ ನೋಡಿ, ನಮ್ಮ ಕಾವ್ಯಕ್ಕ ನಿಂತ್ಕೊಂಡು ಎಲ್ಲಾರು ನೋಡ್ತಾರೆ ಅಂತ ಮಕ ಮುಚ್ಚಲು ನಿಂತಿದ್ದಾರೆ ಇಬ್ರು ಕೂಡ. ಇವ್ರ ಹೆಸರು ಕಾವ್ಯಕ್ಕ ಅಂತ, ಇವ್ರ ಹೆಸರು ದರ್ಶಿನಿ ಅಂತ.
ಇವ್ರ ಬಗ್ಗೆ ಹೇಳು.
ಇವ್ರೊಂಥರ ಮಂಕೀಸ್ ತರ ಯಾವಾಗ್ಲೂ ವಿಡಿಯೋ ಮಾಡ್ತಿದ್ರೆ ಮಕ ಮುಚ್ತಾರೆ. ನೋಡಿ ಅಲ್ಲಿ ಮಕ ಇವ್ರು ಮತ್ತೆ ಅಂತ ಅಂತಂತಾರೆ. ನನಗ್ ತೋರ್ಬೇಕು. ಅಕ್ಕ, ಏನಾಗಲ್ಲ, ಸಬ್ಸ್ಕ್ರೈಬರ್ ಕೊಡ್ತಾರೆ, ಕಾಸು ಕೊಡ್ತಾರೆ. ಇಲ್ಲ ನೋಡಿ, ನಮ್ಮ ಅತ್ತೆ ಬಟ್ಟೆ ಮಡ್ಸಿಕೊಂತಿದ್ದಾರೆ, ನಮ್ಮ ಅಜ್ಜಿ ಕೂಡ. ನಮ್ ಜಗಪ್ಪ ಹೊರಗಿಂದ ಬಂತು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಚಿತಕ್ಕೆ. Welcome to my YouTube channel.
ಹೇಳು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಚಿತಕ್ಕೆ. Welcome to my YouTube channel. Chikkamagaluru Kadur taluk Kanchakallu ಗ್ರಾಮದಲ್ಲಿ ಸೋಮವಾರದಿಂದ ಭಾನುವಾರ ಗಂಟ ಜಾತ್ರೆ ನಡೆಯುತ್ತಿದೆ. ಫಸ್ಟ್ ಡೇ ಏನಂದ್ರೆ ಮದ್ಲಿಂಗಿತ್ತಿ ಶಾಸ್ತ್ರ, ಅಂದ್ರೆ ದೇವರಿಬ್ರು ಕೂರಿಸ್ಬಿಟ್ಟು ಎಲ್ಲ ಮದ್ಲಿಂಗಿತ್ತಿ ಶಾಸ್ತ್ರ ಮಾಡ್ತಾರೆ. ಸೆಕೆಂಡ್ ಡೇ ಟ್ಯೂಸ್ಡೇ ಅಂದ್ರೆ ಕಳ್ಸೋರವರೆಲ್ಲ ಉಪವಾಸ ಇರಬೇಕು. ಆಮೇಲೆ ಬೇರೆಯವರೆಲ್ಲ ತಿನ್ಬೋದು ಊಟನ. ಆ್ಯಂಡ್ ಎಲ್ಲರೂ ಕುರಿ ಎಲ್ಲ ಕಡಿತಾರೆ, ಚಿಕನ್ ಎಲ್ಲ ಮಾಡ್ತಾರೆ. ಆ್ಯಂಡ್ ಮನೆ ನೆಂಟರೆಲ್ಲ ಬರ್ತಾರೆ. ಇನ್ನು ವೆಡ್ನಸ್ಡೇ ತಲೆ ಮೇಲೆ ದೇವ್ರನ್ನ ಕೊಟ್ಬಿಟ್ಟು ಬೆಳಗ್ಗೆಯಿಂದ ರಾತ್ರಿ ಗಂಟ ಕೂರಿಸ್ತಾರೆ. ಥರ್ಸ್ಡೇ ಕೂಡ ಅದೇ ಥರ ಮಾಡ್ತಾರೆ. ಈ ಫ್ರೈಡೇನ ತೇರು ಎಳಿತಾರೆ. ಇನ್ನು ಸ್ಯಾಟರ್ಡೆ ಮತ್ತೆ ತಲೆ ಮೇಲೆ ಕೊಡ್ತಾರೆ. ತಲೆ ಮೇಲೆ ಕೊಟ್ಟಾದ್ಮೇಲೆ ಭಾನುವಾರ ಇನ್ನು ದೇವ್ರಿಗೆಲ್ಲ ಇದು ಏನು, ಮಡ್ಲಕ್ಕಿ ಹಾಕ್ಬಿಟ್ಟು ಮುಗಿಸ್ತಾರೆ ಜಾತ್ರೆನ. ಆಮೇಲೆ ವರ್ಷ ವರ್ಷ ಜಾತ್ರೆಯಲ್ಲಿ ಇದು ಪೇಂಟ್ ಎಲ್ಲ ಹೊಡೆಸ್ಬಿಟ್ಟು ಮನೆಗೆ ತುಂಬ ಕ್ಲೀನಿಂಗ್ಸ್ ಮಾಡಿರ್ತಾರೆ. ಆ್ಯಂಡ್ ಏನು ನಾನ್ ವೆಜ್ ಮಾಡಂಗಿಲ್ಲ ಪೇಂಟ್ ಆದಮೇಲೆ. ಟ್ಯೂಸ್ಡೇನೆ ನಾನ್ ವೆಜ್ ಮಾಡಬೇಕು ನನಗೆ. ಹಾಂ, ಸರಿ ಸರಿ. ಹಾಯ್ ಫ್ರೆಂಡ್ಸ್, ಇದು 2025ನೇ ಕಂಚಕಲ್ಲು ಗ್ರಾಮದ ಜಾತ್ರೆ. ಈಗ ನಾನು ಆಮೇಲೆ ಅದನ್ನ ತೋರಿಸ್ತೀನಿ, ಇವತ್ತೇನ್ ಮಾಡ್ತಾರೆ ಮದ್ಲಿಂಗಿತಿ ಶಾಸ್ತ್ರ ಎಲ್ಲ, ಯಾವ ದೇವರು, ಈಗ ನಮ್ಮೂರಲ್ಲಿರೋ ದೇವ್ರು ಯಾವ್ದೇದು ಅಂತ ಹೇಳ್ತೀನಿ. ಮೊದಲನೇದು ವೀರಭದ್ರ ಸ್ವಾಮಿ. ಆಮೇಲೆ ವೀರಭದ್ರ ಸ್ವಾಮಿ ಅದು ಲಿಂಗಾಯತರ ದೇವರು. ಅದ್ರ ಹೆಂಡತಿ ಬಂದ್ಬಿಟ್ಟು ಕರಿಯಮ್ಮ ಅಂತ, ಅದು ಲಿಂಗಾಯತದೆ. ಅವ್ರ ಮಗ ಬಂದ್ಬಿಟ್ಟು ದೂತ್ರಾಯ ಅಂತ. ಅದಕ್ಕೆ ಟ್ಯೂಸ್ಡೇ ನಾವು ಮರಿ ಬಲಿ ಕೊಡ್ತೀವಿ. ಆ್ಯಂಡ್ ಇನ್ನ ಆದ್ರೂ ಅಜ್ಜಿ ಯಾವುದು ಅಂದ್ರೆ ಊರ್ ಮುಂದೆ ಇದೆ, ಅದು ಕಲ್ಲಿಂದ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇನ್ನ ಜಾತ್ರೆಗೆ ಮಾಡೋದು ಯಾವತ್ತು ಅಂದ್ರೆ ಬಸವಣ್ಣ ದೇವ್ರದ್ದು ಮಾಡೋದು ಜಾತ್ರೆಗೆ. ತೇರ್ ಮೇಲೆ ಬಸವಣ್ಣನ ಇಟ್ಬಿಟ್ಟು ಜೋರಾಗಿ ಜಾತ್ರೆ ಮಾಡ್ತಾರೆ, ಜೋರಾಗಿ ನೆಂಟರೆಲ್ಲ ಬರ್ತಾರೆ, ತುಂಬಾ ಖುಷಿ ಇರುತ್ತೆ. ನೀವು ಬನ್ನಿ, ನಿಮ್ ಫ್ರೆಂಡ್ಸು ಫ್ಯಾಮಿಲಿ ಬಂಧು ಬಳಗ ಎಲ್ಲರೂ ಕರ್ಕೊ ಬನ್ನಿ, ದೇವ್ರ ಹತ್ರ ಬೇಡ್ಕೊಳ್ಳಿ. ಆಮೇಲೆ ಜಾತ್ರೆ ಬಂದು ಕಣ್ ತುಂಬಾ ನೋಡ್ಬಿಟ್ಟು ಹೋಗಿ. ಚೆನ್ನಾಗಿಲ್ಲ ಅಂದ್ರೆ ನಿಮ್ಗಿಷ್ಟ ಬಿಟ್ಟಿದ್ದು, ಆದ್ರೆ ನಾವ್ ಬ್ಲಾಗ್ ಮಾಡ್ತಿರೋದು ನಿಮ್ಗೋಸ್ಕರ. ಹಾಯ್ ಗೈಸ್, ನಂದು ಎರಡು ಮನೆ ಇದೆ. ಒಂದು ನಮ್ಮ ಮನೆ, ಒಂದು ಕಾವ್ಯಕ್ಕನ ಮನೆ ಅಂತ. ಅವರು ನಮ್ಗೆ ತುಂಬಾ ಹತ್ರದಾದವರು, ನಮ್ಮ ಅತ್ತೆ, ಸ್ವಂತ ಅತ್ತೆ ಅವರೆಲ್ಲ ಅಲ್ಲಿಗೆ ಹೋಗ್ತಾರೆ. ಈಗ ಅವ್ರ ಮನೆನ ತೋರಿಸ್ತೀನಿ, ನಮ್ಮ ಮನೆನ 8 ಗಂಟೆ ಮೇಲೆ ತೋರಿಸ್ತೀನಿ. ಹಾ, ಮನೆ ತೋರಿಸ್ತೀನಿ ಕೂಡ. ಈಗ ನಮ್ಮ ಕಾವ್ಯಕ್ಕನ ಮನೆ ತೋರಿಸ್ತೀನಿ, ಬನ್ನಿ. ಕಾವ್ಯಕ್ಕನ ಮನೆ ತುಂಬಾ ನೋಡಿ ದೊಡ್ಡದಾಗೆ ಇದೆ, ಆದ್ರೆ ನಮ್ದು ಚಿಕ್ಕದಾಗಿದೆ, ಪರವಾಗಿಲ್ಲ, ಆದ್ರೂ ಎಲ್ಲ ಒಂದೇ ತಾನೆ. ಬನ್ನಿ ನೋಡೋಣ. ಫ್ರೆಂಡ್ಸ್, ನಾವೀಗ ಕಾವ್ಯಕ್ಕನ ಮನೆ ಒಳಗೆ ಹೋಗ್ತಿದೀವಿ, ಬನ್ನಿ. ಈಗ ನಮ್ಮ ಅಜ್ಜಿ ಮಲಗಿದ್ದಾರೆ, ಬನ್ನಿ. ಇಲ್ಲಿ ಯಾರು ಇಲ್ಲ. ನೆಕ್ಸ್ಟ್ ಯಾರು ಅನ್ಬೇಕು, ಇದು ನಮ್ಮತ್ತೆ, ಅದು ನಮ್ ನಾಗಾಂಟಿ. ಆಮೇಲೆ ಚಿಲ್ಕ ಬೋಲ್ಟ್ ಹೇಳು
ಲಂಗ ಎತ್ಕೊಂಬಂದ್ ಬಿಸಾಕಿ ಅಲ್ಲಿ.
ಇಲ್ಲ ಅಂತಾರೆ. ಅಕ್ಕ ದರ್ಶಿನಿ ಅಕ್ಕ ಇದಾರೆ. ಮನೇಲಿ ಇನ್ನೂ ತುಂಬಾ ಜನ ಇದಾರೆ. ಅವರೆಲ್ಲ ಜಾತ್ರೆ ಸಂಭ್ರಮ ಅಂತ ಎಲ್ಲೆಲ್ಗೋ ಹೋಗಿದ್ದಾರೆ. ಅವ್ರಿಗೆಲ್ಲ ಅವ್ರನ್ನ ಹುಡುಕಿ ತೋರ್ಸೋ ಅಷ್ಟೊತ್ತಿಗೆ ಆಗತ್ತೆ 10 ಗಂಟೆ 11 ಗಂಟೆ. ಅವರೆಲ್ಲೆಲ್ಲ ಅದೇ ಇದು ತರ್ಬೇಕು ಅಂತ ಹೋಗೇ ಇರ್ತಾರೆ ಜಾತ್ರೆ ಟೈಮಲ್ಲಿ. ನೀವು ಕೂಡ ಹೋಗ್ತೀರಾ? ಹಾಗೆ ನಾನು ಮತ್ತೆ ನಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಏನ್ ಮಾಡ್ತಿದ್ದಾನೆ ನೋಡೋಣ. ಮನೆಯಲ್ಲಿಂದ ಅದೇ ಮನೆ ಹೆಂಗ್ ಕಾಣಿಸುತ್ತೆ ನೋಡಿ. ಚಿಕ್ಕದಾದ್ರೂ ಪರವಾಗಿಲ್ಲ, ಎಲ್ಲ ಒಂದೇ ಮನೆ ಅಲ್ವಾ. ಹಾಯ್ ಗೈಸ್, ಈಗ ನಮ್ಮ ಮನೆಗ್ ಬಂದಿದ್ದೀನಿ. ನೀವು ನೋಡ್ಬೋದು, ಚಿಕ್ಕದಾದ್ರೂ ಪರವಾಗಿಲ್ಲ. ನೋಡಿ, ಮಂಚ ಎಲ್ಲ ಇಟ್ಟಿರೋದನ್ನೆಲ್ಲ ಈಗ ಜಾತ್ರೆ ಸಂಭ್ರಮ ಅಂತ ಎಲ್ಲ ತೆಗ್ದಿದ್ದಾರೆ. ಇದೊಂಥರ ಹೋಮ್ ಟೂರ್ ಅಂತ ಇದೆ, ನೋಡ್ ಬನ್ನಿ. ಇದು ದೇವ್ರ ಫೋಟೋಗಳು ನೋಡಿ, ಎಲ್ಲ ಫುಲ್ ತಂದು ಪ್ಯಾಕ್ ಮಾಡಿಟ್ಟಿದ್ದಾರೆ ಕವರ್ ಅಲ್ಲಿ. ಇದು ಈಗ ಆಚೆ ಹೋಗ್ತೀನಿ, ನೀವು ಬರ್ಬೋದು.
ಹೇಳು.
ಇವರು ನಮ್ಮ ಅಜ್ಜಿ ಜಾತ್ರೆ ಸಂಭ್ರಮ ಅಂತ ಪಾತ್ರೆ ಎಲ್ಲ ತೊಳಿತಿದ್ದಾರೆ. ನಮ್ಮ ಅಣ್ಣ ಅಲ್ಲಿ ನಾಳೆ ನೀರ್ಗೆ ಅಂತ ಉರೆ ಕಚ್ತಿದ್ದಾರೆ, ಅಲ್ಲ ಬೆಂಕಿ ಇಡ್ತಿದ್ದಾರೆ. ದರ್ಶಿನಿ ಅಕ್ಕ ಮತ್ತೆ ಕಾವ್ಯಕ್ಕ ಬಂದ್ರು, ಅವ್ರನ್ನ ತೋರ್ಸಕ್ ಹೋಗ್ತಿದೀವಿ, ಬನ್ನಿ ನೋಡೋಣ. ಅಯ್ಯೋ ಅದ್ ನಡೆಯೋ ಗಂಟ ಹಿಂಗೆ ಮಾಡ್ಕೊಂಡ್ ಕೂತಿರ್ಬೇಕಾ ನೋಡಿ. ಮತ್ತೆ ಈಗ ಕಾವ್ಯಕ್ಕ ಅವ್ರ ಮನೆಗೆ ಹೋಗ್ತಿದೀನಿ. ಅಲ್ಲಿ ನಮ್ ದರ್ಶಿನಿ ಅಕ್ಕ ಟಿವಿ ನೋಡ್ತಿದ್ದಾರೆ, ಮತ್ತೆ ನಾಚ್ಕೊಂತಿದ್ದಾರೆ. ನಮ್ ಕಾವ್ಯಕ್ಕ ಪಾತ್ರ.
ಹಂಗೆಲ್ಲ ಆಡ್ಬಾರ್ದು ಸಣ್ಣ ಸಣ್ಣ ಹುಡುಗ್ರಂಗೆ.
ನಮ್ಮ ನಾಗಂಟಿ ನಾಗಂಟಿ ತುಂಬಾ ಮುದ್ದು ಮಾಡಿದ್ರು ನಂಗೆ.
ನಾನು ಅಲ್ಲ.
ಆಮೇಲೆ ಕಾವ್ಯಕ್ಕೆ ಮತ್ತೆ ನಾಚ್ಕೊಂತಿದ್ದೆ ಮಂಕಿ ತರ.
ಹಿಂಗೆ.
ಓ ಎಸ್ ನಾಗಂಟಿ, ನೋಡಿ ಏನಾಗಲ್ಲ.
ಸುಮ್ ಹೋಗ್ತೀಯ ಬೈಸ್ಕೊಂತೀಯ.
ಹಾ ಸರಿ.
ಮಂಗಳು ಇದೀವಿ. ನಾಗಾರ್ಜಿ ಮಾಡೋ ಅಡುಗೆ ಬಗ್ಗೆ ಹೇಳು.
ನಾಗಾಜಿ ತುಂಬಾ ಒಳ್ಳೆಯವರು. ಹೋದ ವರ್ಷ ನಾನು ಅವರು ನಮ್ಮ ಮಟನ್ ಸಾರು ಮಾಡಿದ್ದು ತುಂಬಾ ಚೆನ್ನಾಗಿತ್ತು, ನಂಗೆ ತುಂಬಾ ರುಚಿ ಕೊಡ್ತು. ಆಮೇಲೆ ತುಂಬಾ ಒಳ್ಳೆಯವ್ರು ಕೂಡ ಅವರು. ಏನೋ ಆ ಥರ ಕೆಟ್ಟದೇನು ಮಾಡಲ್ಲ, ತುಂಬಾ ಒಳ್ಳೆಯವರು. ನನ್ನ ಪ್ರೀತಿಯ ನಾಗಾಜಿ. ಗಾಯ್ಸ್, ನಮ್ ಕಾವ್ಯಕ್ಕ ನಾಚ್ಕೊಂತಿದೆ, ಬಟ್ ಅವ್ರು ತುಂಬಾ ಒಳ್ಳೆಯವರು. ಅಡುಗೆ, ಕಾಫಿ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ. ನಾಗಬೇಡಿ ಅತ್ತೆ, ಇನ್ನು ನಾಗಬೇಡಿ ಅತ್ತೆ ಬಗ್ಗೆ ಹೇಳ್ಬೇಕು ಅಂದ್ರೆ ಅವರು ಅಡುಗೆ ತುಂಬಾ ಸೂಪರ್ ಆಗಿ ಮಾಡ್ತಾರೆ.
ಅದೇ. ಬಿರಿಯಾನಿ ಚೆನ್ನಾಗ್ ಮಾಡ್ತಾರೆ.
ಬಿರಿಯಾನಿ ಇದ್ದಿದ್ದು ಸೂಪರ್ ಮಾಡ್ತಾರೆ.
ನೀನ್ ಯಾವತ್ತು ತಗೋಬೇಡ ಬೈಕ್.
ನಮ್ ಕಾಮ್ಲಮ್ಮ ಹೆಂಗೆ ಗೊತ್ತಾ, ತಿನ್ನೋದು ಉಣ್ಣೋದು ಮಲ್ಕೊಳ್ಳೋದು. ನಮ್ ಕಾವ್ಯಕ್ಕ ದಶಿಣಿ ಅಕ್ಕ ಫುಲ್ ಹಚ್ಕೊಂಡಿದ್ದಾರೆ ಹೆಣ್ಣೊಳಗ್ ಬಂದಿರೋ ತರ ನೋಡ್ಬೋದು. ಒಳ್ಳೆ ಮಂಕಿ ತರ ಈಗ ನೋಡಿ ಅಕ್ಕ.
ಫ್ರೆಂಡ್ಸ್, ರೀಲ್ಸ್ ಮಾಡಕ್ಕೆ ಸಾಂಗ್ ಯಾವ್ದಂತ
ಸಾಂಗ್ ತೋರ್ಸು.
ಅಷ್ಟೇ.
ಅದ್ ಬರೋದೇ ಇಲ್ಲ.
ಜೋರ. ಫ್ರೆಂಡ್ಸ್, ಇವಾಗ ರಚಿತಾಕ್ಕೆ ಅವರು ರೀಲ್ಸ್ ಮಾಡಲಿಕ್ಕೆ ಸಾಂಗ್ ಹುಡುಕ್ತಾ ಇದ್ದಾರೆ.
ನಾನು
ಯಾವ ರೀಲ್ಸ್ ಮಾಡ್ತಾರೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಈ ವಿಡಿಯೋನ ಫುಲ್ ಕಂಟಿನ್ಯೂ ಆಗಿ ನೋಡಿ.
ತಿಳಿಸ್ಕೊಡ್ತೀನಿ ಅಂತ.
ಇವಾಗ ರಚಿತಾ ಅವ್ರು ಏನ್ ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ ನೋಡಿ ಗೈಸ್. ರಚಿತಾ ಅವರು ಇಲ್ಲೇ ಇದ್ದಾರೆ
ಮಹಾಪ್ರಭು, ನೀವೇನಿಲ್ಲಿ ಇವನ್ನೇ ನೋಡ್ತೀರಾ? ಕಂಜೂಸ್ ನನ್ ಮಗ. ಭಿಕ್ಷೆ ಕೇಳಿದ್ರೆ 10 ಪೈಸೆ ಕೊಡ್ತಾರೆ.
ಗೈಸ್.
ಎಸ್ ಗೈಸ್, ನಾನು ಇಲ್ಲೇ ಇದ್ದೀನಿ.
ಸ್ವಲ್ಪ ಮುಂದೆ ಬನ್ನಿ ರಚಿತಾ ಅವರೇ. ಇವಾಗ ನೀವು ಯಾವ ಸಾಂಗ್ ಆಡ್ತಾ ಇದ್ದೀರಾ?
ನಾನು ಅದೇ ಸಾಂಗ್ ನಿನ್ನ ಆ ಸಾಂಗ್ ಹೆಸರು ಬಂದ್ರೆ ನಿನ್ನ ಕಂಡ ಕ್ಷಣ ನೀನ ನಂಬಿ ಮಣ,
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ನಿನ್ನ ಕಂಡ ಕ್ಷಣ ನೀನ ನಂಬಿ ಮಣ ತುಳಿದು ತುಳಿದು. ಅದೇ ಸಾಂಗ್ ನನ್ಗೆ ಇವಾಗ ಡ್ಯಾನ್ಸ್ ಆಡ್ತಿದ್ದೀನಿ, ನೀವು ವೆಯ್ಟ್ ಮಾಡಿ ನೋಡ್ಬೋದು.
ಫ್ರೆಂಡ್ಸ್, ಇವಾಗ ರಚಿತಾ ಅವರು ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ ರೀಲ್ಸ್ಗೆ. ಯಾವ ರೀಲ್ಸ್ ಮತ್ತೆ ಸಾಂಗು ಎರಡನ್ನೂ ತೋರಿಸ್ತೀವಿ. ಇವಾಗ ಪ್ರಾಕ್ಟೀಸ್ ಮಾಡ್ತಾರೆ ನೋಡಿ.
ಅದೇ ಒಂದು ಸ್ಟೆಪ್ ತೋರ್ಸು. ನಿನ್ನ ಅದ್ ಹೆಂಗೆ ಹೇಳು?
ನಿನ್ನ ಕಂಡ ಕ್ಷಣ ನಿನ್ನ ಕಂಡ ಕ್ಷಣ, ನಿನ್ನ ಕಂಡ ಕ್ಷಣ. I cannot.
ಅಷ್ಟೇ.